ಕಾಂಗ್ರೆಸ್ ಪಕ್ಷದವರೇ ಸಿದ್ದರಾಮಯ್ಯ ಮುಗಿಸಲು ಹೊರಟಿದ್ದಾರೆ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಸಿದ್ದರಾಮಯ್ಯ ಅವರನ್ನ ರಾಜಕೀಯವಾಗಿ ಮುಗಿಸಲು ಅವರ ಪಕ್ಷದವರೇ ಕೆಲಸ ಮಾಡಿದ್ದಾರೆ ಅದು ಓಪನ್ ಸೀಕ್ರೆಟ್ ಯಾರು ಅಂತ ಜಗತ್ ಜಾಹೀರಾಗಿದೆ ಪದೇ ಪದೇ ಅವರ ಹೆಸರು ತೆಗೆದುಕೊಳ್ಳಲ್ಲ ಇದಕ್ಕೂ ಬಿಜೆಪಿಗೂ ಯಾವುದೇ ಸಂಬಂಧ ಇಲ್ಲ ನಾವು ವಿರೋಧ ಪಕ್ಷವಾಗಿ ಕೆಲಸ ಮಾಡ್ತಾ ಇದ್ದೇವೆ ಎನ್ನುವ ಮೂಲಕ ಇದರಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಕೈವಾಡ ಇದೆ ಎಂದು ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಪರೋಕ್ಷವಾಗಿ ಆರೋಪ ಮಾಡಿದ್ದಾರೆ ಮೂಡಾ ಪ್ರಕರಣದಲ್ಲಿ ಸಿದ್ದರಾಮಯ್ಯ ವಿರುದ್ಧ ಸಿಬಿಐ ತನಿಖೆಗೆ ಸರ್ಕಾರದಿಂದ ಕಡಿವಾಣ ವಿಚಾರಕ್ಕೆ ನಗರದಲ್ಲಿ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿ ಸರ್ಕಾರ ಸಿಬಿಐ ತನಿಖೆಗೆ ಕಡಿವಾಣ ಹಾಕಲಿ ನ್ಯಾಯಾಲಯ ಇದೆಯಲ್ಲ ಸಿದ್ದರಾಮಯ್ಯ ವಿರುದ್ದ ಎಫ್ಐಆರ್ಗೆ ನ್ಯಾಯಾಲಯ ಆದೇಶ ಹೊರಡಿಸಿದೆ ಈ ಹಂತದಲ್ಲಿ ಸಿಬಿಐಗೆ ಕಡಿವಾಣ ಹಾಕಿದ್ದು ಸಂಶಯ ಮೂಡತ್ತೆ ಸಿಎಂ ಡಿಸಿಎಂ ಮೇಲೆ ಗುರುತರ ಆರೋಪಗಳಿವೆ ಸರ್ಕಾರದ ನಿರ್ಧಾರದ ಬಗ್ಗೆ ಕೋರ್ಟ್ನಲ್ಲಿ ಪ್ರಶ್ನಿಸಲು ಅವಕಾಶಗಳು ಇವೆ ಅಂತ ಟಾಂಗ್ ಕೊಟ್ಟಿದ್ದಾರೆ ಡಿಸೆಂಬರ್ನಲ್ಲಿ ಕಾಂಗ್ರೆಸ್ ಸರ್ಕಾರ ಪತನ ಆಗುತ್ತೆ ಎಂಬ ಚರ್ಚೆ ವಿಚಾರಕ್ಕೆ ಎರಡ್ ಸಾವಿರದ ಇಪ್ಪತ್ತ ಎಂಟಕ್ಕೆ ನೂರ ಇಪ್ಪತ್ತು ನೂರ ನಲವತ್ತು ಸ್ಥಾನ ಗೆಲ್ಲಿಸುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ ಎರಡ್ ಸಾವಿರದ ಇಪ್ಪತ್ತ ಎಂಟಕ್ಕೆ ಪೂರ್ಣ ಪ್ರಮಾಣದ ಸರ್ಕಾರ ತರಲು ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ ಸಿದ್ದರಾಮಯ್ಯ ರಾಜೀನಾಮೆ ವಿಚಾರದಲ್ಲಿ ನಮ್ಮ ಪಕ್ಷದ ನಿರ್ಣಯಕ್ಕೆ ನಾನು ಬದ್ಧನಿದ್ದೇನೆ ಬಿಎಸ್ವೈ ವಿರುದ್ಧ ಈ ಹಿಂದೆ ಎಫ್ಐಆರ್ ಆದಾಗ ಸಿದ್ದರಾಮಯ್ಯ ಏನು ಹೇಳಿದ್ರು ರಾಜೀನಾಮೆ ಕೊಡಬೇಕು ಅಂತ ಆಗ್ರಹಿಸಿದ್ರು ಬಿಎಸ್ವೈ ವಿಚಾರದಲ್ಲಿ ತಾವು ಹೇಗೆ ನಡೆದುಕೊಂಡಿದ್ದೀರಿ ಎಂಬುದನ್ನ ನೆನಪಿಸಿಕೊಳ್ಳಿ ಅಂತ ಪ್ರಶ್ನೆ ಮಾಡಿದ್ರು ಈಶ್ವರಪ್ಪ ಮನೆಯಲ್ಲಿ ಸಭೆ ಮಾಡಿದ್ರಿ ಆ ಸಭೆ ಏನು ಎಂತ ಏನಂತಂದ್ರೆ ಚರ್ಚೆ ಆಗ್ತಾ ಇದೆ ಒಳ್ಳೆ ಒಳ್ಳೆ ಕ್ವಶನ್ ಕೇಳಿದ್ರೆ ಅದು ಭಾಳ ಧನ್ಯವಾದ ನಿಮ್ಗೆ ಅದು ಕ್ಲಿಯರ್ ಮಾಡಬೇಕಾಯ್ತು ನಾನು ನೋಡಿ ಒಂದು ಸಿಂಪಲ್ ಆಯ್ತು ಏನು ಅಂತ ವಿಶೇಷತೆ ಏನೇನೂ ಇಲ್ಲ ನಾನು ಮುಂಬೈದ ಬಂದು ಬೆಂಗಳೂರು ಲ್ಯಾಂಡ್ ಅದೇ ಲ್ಯಾಂಡ್ ಅದೇ ಬಸ್ ಹತ್ತ ಫೋನ್ ಮಾಡಿದಂಗೆ ಫೋನ್ ಮಾಡಿ ರಮೇಶ್ ನಾನು ಎಲ್ಲಿದೆ ಅಂದ್ರೆ ಈಗ ಏರ್ಪೋರ್ಟ್ನಾಗ ಲ್ಯಾಂಡ್ ಆಗಿ ಸಿಟ್ಟಾಗಿ ಬರದಪ್ಪ ಇಲ್ಲ ಈಶ್ವರಪ್ಪ ಮಣಿ ಒಂದು ಬಂದು ಬಿ ಎಲ್ಲಿ ಮಣಿ ನಂಗೆ ಗೊತ್ತಾಗಿಲ್ಲ ರೈಲ್ವೆ ಟ್ರ್ಯಾಕ್ ಟ್ರ್ಯಾಕ್ ಬರ್ದಾಗ ನಾಯಕ್ಬಿಟ್ಟು ನಂದು ಆನ್ ವೇ ಇತ್ತು ಬರ್ತೇನೆ ಅಂತ ಹೇಳಿ ಹೋದಾಗ ಅವ್ರ ವಿಷಯ ಸಬ್ಜೆಕ್ಟ್ ಅಂತು ಅಲ್ಲಿ ಹೋಗಿ ಮೊದಲ ರಾಜುಗಳು ಬಂದ್ರೆ ನನಗೆ ಗೊತ್ತಿಲ್ಲ ರಾಜುಗಳು ಅಂದ್ರೆ ನಾವು ಹೊಳ್ಳೆ ಹೊರಗಿಂದ ಹೊರಗೆ ಬಂದ್ಬಿಡ್ತೀನಿ ಒಳಗೆ ಹೋಗ್ಕೋಕಿಲ್ಲ ನಾನು ಫಸ್ಟ್ ಹೇಳ್ತೇನೆ ಆ ರಾಜುಗಳ ಒಳಗ ಅಂದ್ರೆ ನಾ ಒಳಗೆ ಹೋಗ್ಕ್ರಿ ಬತ್ತನಪ್ಪ ಇಲ್ಲಪ್ಪ ನಾನು ಬರೋದಿಲ್ಲ ಮಣಿ ಹೇಳಿ ಹೇಳಿಬಿಡ್ತೀವಿ ನಾ ನೇರವಾಗಿ ಹೋಗಿ ಹೋಗಿದ್ದೆ ಹೋಗ್ಬಿಡ್ದ ರಾಜೀವ್ ಗೌಡ ಯತ್ನಾಳ್ ಈಶ್ವರಪ್ಪ ಕೂತಿದ್ರು ಯತ್ನ ಅವರು ಏನು ಚರ್ಚೆ ಮಾಡಿದ್ರು ಅವ್ರು ಮೀಸಲಾತಿ ಬಗ್ಗೆ ಚರ್ಚೆ ಮಾಡಿದ್ರು ಅವ್ರ ಸಮಾಜ ಟು ಎ ಮೀಸಲಾತಿ ಮತ್ತು ಅವರು ಎಸ್ ಟಿ ಸ ಮೀಸಲಾತಿ ಚರ್ಚೆ ಮಾಡ್ತಾರೆ ಈ ರಾಜಕೀಯ ಏನೂ ಇಲ್ಲ ಸಮಾಜ ಬಗ್ಗೆ ಅವ್ರು ಚರ್ಚೆ ಮಾಡ್ತಾರೆ ನಾವು ಕೂತ್ ಕೂತ ತಕ್ಷಣ ಇನ್ನೂನು ಅಲ್ಲಿ ಏನು ಅವ್ರು ಬಿ ಜೆ ಪಿ ಕರ್ಕೊಂಬೋದು ಏನು ಚರ್ಚೆ ಇಲ್ಲ ಯಾಕೆ ಬಿ ಜೆ ಪಿ ಕರ್ಕೊಂಬರೋದು ನನ್ನ ನನ್ನಲ್ಲಿ ಶಕ್ತಿ ಅಲ್ಲ ಈಶ್ವರಪ್ಪನು ರಾಷ್ಟ್ರೀಯ ನಾಯಕರು ಸಹ ಉಚ್ಚಾಟನೆ ಮಾಡಿದ್ದಾರೆ ಅವ್ರು ನೇರಬೇಕಾದ್ರೆ ನಾವು ಯಾರೋ ಹೋಗಿ ತಂದು ಅವ್ನು ಅದನ್ನ ದೊಡ್ಡ ಪೂರ್ಣ ಕೊಡುವಂಥ ಶಕ್ತಿ ನಮ್ಮ ಇಲ್ಲ ನಾವು ಫಸ್ಟ್ ಹೋಯ್ತು ಈಶ್ವರಪ್ಪ ಮನೆಗೆ ಹೋದ ರಾಜಕೀಯ ದುರ್ದ ಆ ಸಮಾಜದ ಮೀಸಲಾತಿ ಚರ್ಚೆ ಮಾಡಿದ್ರು ನಾವು ಹೋಗಿ ಕೂತೆ ಕೂತೆ ನಂದು ಏನೂ ಡಿಸ್ಕಷನ್ ಇಲ್ಲ ರಾಜು ಗುಡ ಹಾಕಬೇಕು ಗೊತ್ತಿಲ್ಲ ಮತ್ತು ರಾಜುಗೌಡ ಅಲ್ಲಿ ಅಂದ್ರೆ ಮೊದಲೇ ಮಾತು ಒಳಗಿಲ್ಲ ರಾಜುಗಳ ಬಗ್ಗೆ ನಮ್ಗೆ ಏನು ನಮಗೀಗ ಮಾಧ್ಯಮ ಹೇಳಕ್ಬೋದ್ರೆ ಅವನು ಮರುಸು ದೊ ದೊಡ್ಡ ಪೂರ್ಣ ಮಾಡಿ ಇನ್ನೊಂದು ಮೀಡೋದು ಇನ್ನೂ ಕಥೆ ಕಟ್ಟಿ ಹೇಳಿದ ಅಲ್ಲಿ ಒಳಗೇನು ಚರ್ಚೆ ಅದನ್ನ ಹೇಳ ವಿಜೇದ್ರು ಹಿಡಿತಾರೆ ನಾವು ಒಳಗೆ ಚರ್ಚೆ ಅದು ಹೇಳಿ ಅವ್ರ ಬಗ್ಗೆ ಅಂತ ಹೇಳಿ ಅವ್ನು ಹೊಡಿತಾನೆ ಅದು ಹೇಳ್ಬಾರ್ದು ನಾನು ದೊಡ್ಡ ಒಂದು ದೊಡ್ಡ ಸ್ಥಾನದಲ್ಲಿ ಹೇಳ್ಬಾರ್ದು ಅಲ್ಲಿ ಮಾತಾಡೋದು ಹೊರಗೆ ಹೇಳೋದು ಎಂದು ಮಾಡಬಾರ್ದು ನೇರವಾಗಿರ್ಬೇಕು ಅಂದ್ರೆ ಒಂದು ಅದು ಅದು ಚರ್ಚಾ ಅಂಥದ್ದು ಯಡಿಯೂರಪ್ಪ ಈಶ್ವರಪ್ಪಂದ ಬಿ ಜೆ ಪಿ ಕರ್ಕೊಂಬ್ರ ಬಗ್ಗೆ ನಂದು ಏನೂ ಪಾತ್ರ ಇಲ್ಲ ಅವನು ನಿರ್ಣಯದ ಬಂದ್ರೆ ನಮ್ಮ ಹೈಕಮಾಂಡ್ ಅದು ಕೇಂದ್ರ ಮಟ್ಟದ ನಾಯಕರ ನಿರ್ಣಯ ತೋದ್ರೆ ಸ್ವಾಗತ ನಮ್ಮದು ಎಷ್ಟು ಇಟ್ಟು ಈಶ್ವರಪ್ಪನ ಕ ಬಿ ಜೆ ಪಿ ಕರ್ಕೊಂಬಂತ ನಮ್ಮ ಪಾತ್ರ ಏನೂ ಇಲ್ಲ ಎಷ್ಟು ಇಟ್ಟು ಪರ್ವದಲ್ಲಿ ನಾವ್ ನಾನ ಭಾರತೀಯ ಜನತಾ ಪಕ್ಷ ಪಕ್ಷ ಏನಕ್ಕೆ ಕೆಲಸ ಮಾಡೋಣ ನಮ್ಮ ವೈಯಕ್ತಿಯ ನಿರ್ಣಯ ನಿರ್ಣಯ ಏನೂ ಇರುತ್ತೆ ಪದೇ ಸೇರ್ತಾ ಇರೋದ್ರಿಂದ ಚಟುವಟಿಕೆ ಮಾಡ್ತಾ ಇದ್ದೀರಿ ಅನ್ನೋ ಸಂದೇಶ ನಾವು ಮಾಧ್ಯಮದ ಒಂದು ಮನವಿ ಮಾಡ್ಕೊಂಡು ಟ್ಯಾಗ್ ಟ್ಯಾಕ್ತೀರಿ ನಾವು ಬಿಂಡುಮತಿ ಅಲ್ಲ ಪಕ್ಷದ ನಿಷ್ಠಾವಂತನ ಪಕ್ಷ ಶುದ್ಧೀಕರಣಕ್ಕೋಸ್ಕರ ಹೋರಾಡುತ್ತೇವೆ ಶುದ್ಧೀಕರಣ ಆದಂತಹ ಪಕ್ಷದ ತತ್ವ ಶುದ್ಧದ ಬಗ್ಗೆ ನಾವು ಹೋರಾಟ ಮಾಡಿ ಪಕ್ಷನ ಶಕ್ತಿ ಕೂಡ ಪ್ರಯತ್ನ ಮಾಡ್ತಾವ್ ನಮ್ಮ ಉದ್ದೇಶ ಇಲ್ಲ ನಮ್ದು ಅದು ಪದೇ ಪದೇ ಹೇಳ್ಬೋದು ಅದು ನಾವು ಈಗ ನಮ್ಮ ನಾಯಕರು ಹೇಳೋದು ಪದೇ ಪದೇ ಮಾಧ್ಯಮ ಹೇಳೋ ನಮ್ಮ ಪಕ್ಷಕ್ಕೆ ಮುಜುಗರ ಆಕತೆ ನಮ್ಮ ಪಕ್ಷಗೆಲ್ಲ ನಮ್ಮ ಅನುಕೂಲ ಹೇಳಿ ನಮ್ಮ ಏನು ಅನಿಸಿಕೆಲ್ಲ ಒಂದು ವೇದಿಕೆ ಹೇಳಿದೇವೆ ಅವ್ರು ಏನು ನಿರ್ಣಯ ತಗೋತಾರೋ ಅದಕ್ಕೆ ನಾವು ಬದ್ಧತೆ ನಾನು ಡೈಲಿ ಹೋಗಿಲ್ಲಪ್ಪ ಈಗ ಎರಡು ತಿಂಗಳ ಹೋಗಿಲ್ಲ ಈಶ್ವರಪ್ಪ ಅವರು ಬರೇ ಹೋಗಿರೋದು ನೋಡಿ ಈಶ್ವರಪ್ಪ ಇವತ್ತು ನಮ್ಮ ಹಿಂದುಳಿದ ಜನಾಂಗದ ಒಬ್ಬ ಪ್ರಮುಖ ನಾಯಕ ಯಾವುದೇ ಪಕ್ಷ ಇರಲಿ ಈ ಪಕ್ಷೇತರ ಬಿಜೆಪಿದವನು ಮತ್ತೇನು ಯಾರು ಬಿಗೇಡ್ ಮಾಡೋಕೆ ಗೊತ್ತಿಲ್ಲ ಈಶ್ವರಪ್ಪ ಇವತ್ತು ಗೌರವದೇ ಬಟ್ ನಾ ಓದೋದು ರಾಜಕೀಯವಾಗಿ ಮಾಡಿದ್ದಕ್ಕೆ ನಂಗೆ ಭಾಳ ಬೇಜಾರಾಗಿದೆ ನಾನು ಹೋಗಿ ಒಳ್ಳೆ ಎತ್ತ ಅವರು ನಾ ಈಶ್ವರ ಮನೆ ಹೋಗ್ಕೊಂಡು ನೀರಾಗ ಹೋ ಆಯ್ತು ಬರ್ತೇನೆ ನಾವು ನಾನು ಅವನ ದೇವತ್ತ ಮನೆಗೆ ನಮ್ಮ ಮನೆಗೆ ಹೋಗ ಈರ್ಪಡ್ದೆ ಹೋದೆ ಅವ್ರ ಮೀಸಲಾತಿ ಚರ್ಚೆ ಮಾಡಿದ್ರು ನಾ ಕೇಳ್ಕೊತಿದ್ದೆ ಇಷ್ಟೇ ನೀವು ಮಾಡ್ತಾ ಇದ್ದೀರ ನಾವು ಇವತ್ತು ಮಾಧ್ಯಮದ ಬಂದಾಗ ಮೊದಲು ಬಾರಿಗೆ ಹಾಟ್ಲಿ ಆಗಿ ಸ್ವಾಗತ ಮಾಡಿದೀನಿ ನಾವು ಒಳ್ಳೆ ವೇದಿಕೆ ಸಿಕ್ತನಂದ್ರೆ ವಿಶ್ವ ಮನಿ ಹೋದ ಬಗ್ಗೆ ಕ್ಲಾರಿ ಕೊಡಬೇಕು ನಮ್ಮ ಯಾವುದೋ ತರ ಬೇರೆ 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 ರೂಪದಲ್ಲಿ ಹೊಂಟದೆ ಟಿವಿಯಲ್ಲಿ ನಾವು ನೇರವಾಗಿ ಆಗಿ ಹೇಳಕ್ ಒಂದು ವೇದಿಕೆ ಸಿಕ್ಕುತ್ತೆ ನಿಮ್ಗೆ ಧನ್ಯವಾದಗಳು ನಾ ಪಕ್ಷದ ಚೌಕಟ್ಟಿನಲ್ಲಿ ಮಾತಾಡಿದ್ವಿ ಅಲ್ಲ ವಿಷಯ ಅದನ್ನು ಹೇಳಂಗಿಲ್ಲ ಮನೆ ಪಕ್ಷ ಏನ್ ತೀರ್ಮಾನ ತಗೋತೇ ಅದಕ್ಕೆ ನಾವು ಬದ್ವಿಗೌಡ ಅವ್ರ ಸ್ವಭಾವದ ಏನ್ ಮಾಡಕ್ ಹೋಗಲ್ಲ ಅವ್ರ ಸ್ವಭಾವದ ಹೇಗೆ ಮಾಡ್ಬೋದ್ ನಾನ್ ನೋಡ್ರಿ ಅಲ್ಲಿ ಒಳಗ ಮಾತ್ರ ಹೊರಗು ಮಾತು ನಾವ್ ಯಾವ್ದು ಚಲೋ ಅಲ್ಲ ನಾನು ಬೇಕು ಮಾತೋಗಿ ಏನ್ ಅವ್ರ ಅವ್ರ ಕೇಳಬೇಕು ಯಾಕೆ ಹಂಗ ಮಾಡೋದ್ರ ನಮ್ಗೆ ಗೊತ್ತಿಲ್ಲ ರಾಜೀವಗೌಡ ಮತ್ತೆ ನಮ್ಮ ಮತ್ತೆ ರಾಜೀವ್ ಮೇಲಂದ್ರೆ ಒಳಗಿಲ್ಲ ಹೊರಗ ಇಲ್ಲ ನಮ್ದಿಲ್ಲ ನೋಡ್ರಿ ಅವ್ರ

ಹೌದು ನಮ್ದು ಆಗ್ಬೇಕು ಸರಿಯಾದ ಸಮಯದ ಆಗ್ಬೇಕು ಮತ್ತೆ ಮೊದಲ ನಂದು ಆಗ್ರಹ ಅದಲ್ಲ ಮತ್ತೆ ತಾಲೂಕು ಆಗ್ಬೇಕು ಫಸ್ಟ್ ಅವೆಲ್ಲ ಸರ್ವೆ ಮಾಡ್ಕೊಂಡು ತಾಲೂಕು ವಿಂಗಡಿಯಾಗಿ ಜಿಲ್ಲಾ ಆಗ್ಬೇಕು ನಾನು ಮೊದಲಿಂದ ಸಿದ್ದರಾಮಯ್ಯ ಬೆಳಗಾವಿ ಜಿಲ್ಲೆ ಉಸ್ತುವಾಗ ನಾ ಅದನ್ನೇ ಪಸ್ತಾ ನಮ್ಗೆ ನಮ್ ಆಗ್ಬೇಕು ಆಗಬೇಕು ಚಿಕ್ಕೋಡಿ ಆಗಬೇಕು ಅದ್ರಲ್ಲಿ ತಾಲೂಕು ಮೊದಲಿಗೆ ಉದಾಹರಣೆಗೆ ಕುಡಚೀರಾಯ ಇನ್ನೊಂದು ದೊಡ್ಡ ದೊಡ್ಡ ಚುಕ್ಕಲಿ ಹೋಟದ ತಾಲೂಕು ಬಿಜೆಪಿಯವರು ತಗೊಂಡ್ರಿ ಆದ್ರೆ ಅದೇ ಒಂದು ವಾಲ್ಮೀಕಿ ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಇನ್ನೂವರೆಗೆ ಅಂತ ಅದನ್ನು ಪಕ್ಷ ವಿದ್ಲು ಮಾತಾಡಿದಿವೆ ನಾವು ಮಾಧ್ಯಮದಲ್ಲಿ ಮಾತಾಡಂಗಿಲ್ಲ ನಾವು ಈಗಾಗಲೇ ಪಕ್ಷದ ನಾಯಕರು ತಿಳಿಸಿದ್ರೆ ಪಕ್ಷ ನಾಯಕರಿಗೆ ಒಳ್ಳೆ ನಿರ್ಣಯ ತಗೋತಾರೆ ಎಲ್ಲ ಒಳ್ಳೇದಾಗ್ತದೆ

ಪ್ರಕರಣ ಇದೆ ಈಗ ಸಿಬಿಐ ತನಿಖೆಯನ್ನ ಸ್ವತಂತ್ರವಾಗಿ ನಡೆಸ್ತಾ ಇತ್ತು ಅದನ್ನ ಇನ್ನು ಮುಂದೆ ಯಾವುದೇ ರೀತಿ ಸ್ವತಂತ್ರ ನಿನ್ನೆ ಸಚಿವ ಸಂಪುಟದಲ್ಲಿ ಒಂದು ತೀರ್ಮಾನ ಆಗಿದೆ ಸಿಬಿಐ ನೇರವಾಗಿ ರಾಜ್ಯದಲ್ಲಿ ಬಂದು ಸ್ವತಂತ್ರ ತನಿಖೆ ಮಾಡುವಂತಿಲ್ಲ ಅಂತ ಕೊನೆಗೆ ನ್ಯಾಯಾಂಗ ಇದಲ್ಲ ಇವ್ರು ಏನ್ ಬೇಕಾ ಮಾಡ್ಬೇಕು ಕೊನೆಗೆ ನ್ಯಾಯಾಂಗ ಇದಲ್ಲ ಅದ್ರ ಯಾರು ಬೇಕಾದ್ರೆ ಅನ್ಯ ಹೋಗಿ ಇದು ಮಾಡ್ಬೋದು ಅದೇ ಅದು ಮಾ ಅವರು ಟೆಂಪ್ರವರಿ ಆ್ಯಕ್ಚುಲಿ ರಾಂಗ್ ಅದು ಅದು ಬೇರೆ ಈ ಹಂತದಲ್ಲಿ ಮಾಡೋದು ಮಾಡೋದು ತಮ್ಮ ಮೇಲೆ ಬಂದ ಬಂದಾಗ ಬೇರೆ ರೂಪ ಸಂಶಯ ಬರುತ್ತೆ ಸಿ ಎಂ ಡಿ ಸಿ ಎಮ್ ಅಲ್ಲಿ ಇಬ್ಬರು ಗುರುತೋಲ ಈ ಸಂದರ್ಭದಲ್ಲಿ ಆ ನಿರ್ವಂತವ ತಪ್ಪು ಯಾವುದೇ ಸಂದ್ರೆ ಅವನು ಸರ ರಾಜ್ಯ ಸರ್ಕಾರ ಕ್ಯಾಬಿನೆಟ್ ಹಾಕ್ತಾರೆ ಬಟ್ ಈ ಸಂದರ್ಭ ಮಾಡಿದ್ರೆ ರಾಂಗು ಅದನ್ನು ನ್ಯಾಯಾಲಯದಲ್ಲಿ ಯಾರಿಗೆ ಬೇಕಾದ ಪ್ರಶ್ನೆ ಮಾಡೋದು ನ್ಯಾಯಾಲಯದಲ್ಲೇ ನ್ಯಾಯ ಸಿಗುತ್ತೆ ನಾವು ಪಕ್ಷ ಒಳ್ಳೆ ಪಕ್ಷ ಕಟ್ಟಿ ಮುಂದಿನ ದಿನದಲ್ಲಿ ಭಾರತೀಯ ಜನತಾ ಪಾರ್ಟಿ ನೂರ ಇಪ್ಪತ್ತ ಮೂವತ್ತು ಸೀಟ್ ನಲ್ವತ್ತು ಸೀಟ್ ಬರುವಂಥ ನಾವು ಆ ನಿಟ್ಟಿನಲ್ಲಿ ಕೆಲಸ ಮಾಡೋದಕ್ಕೆ ಪ್ರಯತ್ನ ಮಾಡ್ಬೋದು ಸರ್ಕಾರ ಕೇಳುತ್ತೋ ಬಿಡ್ತು ನಾವು ತಲೆ ಇಲ್ಲೇ ಇಲ್ಲ ನಮ್ದು ಇಲ್ಲ ಇಲ್ಲ ನಾವು ಸಾಲೆಂಟ್ ಪ್ರಶ್ನೆ ಸಾಲೆಂಟ್ ನಮ್ಗೆ ಯಾವ್ದು ನಾವು ಯಾವಾಗಲೂ ಹೆಂಗಿರ್ತವೆ ಹಂಗಿರ್ತೀವಿ ಸಾಲೆಂಟ್ ಸಮಲ್ಲ ನಾವೀಗ ಪಕ್ಷ ಪಕ್ಷ ಭಾಳ ಕೆಳಗೆ ಕೆಳಗಂಟೈತಿ ಪಕ್ಷ ಸಂಘಟನೆ ಮುಖಾಂತರ ಪಕ್ಷ ಎಲ್ಲ ಎರಡು ನೂರ ಇಪ್ಪತ್ತ್ನಾಲ್ಕು ಕ್ಷೇತ್ರದಲ್ಲಿ ನಮ್ಮ ಪಕ್ಷ ಬಲ ಮಾಡಿ ಮುಂದಿಂದ ಮುಂದಿನ ಇಪ್ಪತ್ತು ಎರಡು ಸಾವಿರ ಸರ್ಕಾರ ಆದರೆ ಏನೋ ಅಪ್ಪದ ಮೇಲೆ ಸರ್ಕಾರ ನಮ್ಮ ಭಾರತೀಯ ಈ ಸಲ ಮುಂದಿನ ಬರೀ ಹಂಗೆ ಆಗಂಗಿಲ್ಲ ಯಾವುದೇ ಸ್ಥಾನ ಇಲೆಕ್ಷನ್ ಆದರೆ ಪೂರ್ವ ಪ್ರಮಾಣದಲ್ಲಿ ನೂರ ಇಪ್ಪತ್ತ್ಮೂರ ಸೀಟ್ ತಂದು ಪಕ್ಷ ದೊಡ್ಡ ಪ್ರಮಾಣಕ್ಕೆ ತಂದು ನಾವು ಒಂದು ಒಳ್ಳೆಯ ಒಂದು ಆಡಳಿತ ಕೊಡಬೇಕು ಅಂತ ಆಶಯ ಇದೆ ನಮಗೆ ಈ ಹಿಂದೆ ಎಲ್ರಿಗೂ ರಾಜೀನಾಮೆ ಕೊಡಲ್ಲ ಅನ್ನುವಂಥದ್ದು ನೋಡ್ರಿ ಮೊದಲನೇ ದಿವಸ ಪ್ರತಿಭಟನೆಗಳು ಬೇಡ ನಮ್ಮ ಪಕ್ಷ ಏನು ಇದೆ ಅದಕ್ಕೆ ನಾ ನಾವು ಅಬ್ಬದ ಪಕ್ಷ ಏನು ನಿರ್ಣಯ ಅಭ್ಯಾಸದಾನೆ ಈ ವಿಚಾರದಲ್ಲಿ ನೋಡ್ರಿ ನಾ ಹೇಳಿ ಮದ್ವೆ ಮದ್ವೆ ಯಡಿಯೂರಪ್ಪನ ಕೇಸ್ನಲ್ಲಿ ಅವ್ರು ಏನು ಮಾತಾಡೋದು ಅದನ್ನ ಶಬ್ದು ಮಾಡ್ಕೊಂಡು ನಿಶನ್ ತಗೋತಾಯಿದ್ರು ಅವರು ತಿಳ್ಬೇಕಾದ್ರೆ ಒಬ್ಬ ಮಾಸ್ ಲೀಡರ್ ಅದನ್ನ ಅವರು ಭಾಳಷ್ಟು ತೆಗೆ ನೋಡಿದ್ದಾರೆ ಅವರು ಭಾಳ ಹೋರಾಟ ಮಾಡಿದ್ದಾರೆ ಅವ್ರಿಗೆ ಏನು ಉಜ್ಜಿ ಆಗುತ್ತೆ ಈ ಸಂದರ್ಭ ಹೇಳೋದು ತಪ್ಪು ಅವ್ರನ್ನ ಅವರು ನಿರ್ಣಯ ತಗೋಬೇಕತ್ತೆ ಒಳ್ಳೆ ನಿರಂತರ ಒಂದು ಆಸೆ ರಾಜಕೀಯವಾಗಿ ಮುಗಿಸೋಕೆ ಅಲ್ಲೇ ಕಾಂಗ್ರೆಸ್ನಲ್ಲೇ ಒಂದು ಟೀಮ್ ಏನು ಕೆಲಸ ಮಾಡ್ತಾ ಇದೆಲ್ಲ ಗೊತ್ತಾಯ್ತು ಸರ್ ಅದೇ ಓಪನ್ ಸೆಕ್ರೆಟರಿ ಅದು ಯಾರು ಮಾಡಿದ್ರೆ ಎಲ್ಲಾ ಜಗತ್ ಜಯ ಪದೇ ಪದೇ ಹೆಸರು ತಗೋಬೇಡ ಜಗತ್ ಜಯರದೆ ಅದು ಅವರು ಸಿದ್ದರಾಮಯ್ಯ ಅವರು ಮುಗಿಸ್ಲಿಕ್ಕೆ ಅವ್ರ ಪಕ್ಷ ಮಾಡಿದ್ರು ನಮ್ಗೆ ಏನು ಸಂಬಂಧ ಬಿಜೆಪಿ ಜೆ ಪಿಗೆ ನಾವು ನಮ್ಮ ವಿರೋಧ ಪಕ್ಷ ಪಕ್ಷ ಆಗಿ ನಾವು ಕೆಲಸ ಮಾಡಿದ್ವಿ ಅಷ್ಟೇ ನಮ್ಗೆ ಸರ್ ಬೆಳಗಾವಿ ಜಿಲ್ಲೆಯಲ್ಲಿ ಇನ್ನೊಂದು ಚರ್ಚೆ ಆಗ್ತದೆ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬೆಲೈಕನ್ ಒತ್ತಿ ತಪ್ಪದೆ ಲಿಂಕ್ ಶೇರ್ ಮಾಡಿ